ತಿಳಿದುಕೊಳ್ಳಿ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ. ಒಂದು, ವಿಪರೀತ ತಲೆನೋವೇ ನಿತ್ಯ ತಲೆಗೆ ಸ್ನಾನ ಮಾಡದಿರಿ. ಎರಡು, ಸಂಧಿವಾತಕ್ಕೆ ದಿನಾಲು ಎರಡು ದಳ ಬಿಲ್ಪತ್ರೆ ಸೇವಿಸಿರಿ. ಮೂರು, ನಿತ್ಯ ವಯಸ್ಸಿಗೆ ವ್ಯಾಯಾಮ ಆರೋಗ್ಯವನ್ನು ವೃದ್ಧಿಸುತ್ತದೆ. ನಾಲ್ಕು, ಆರೋಗ್ಯವಂತರಿಗೆ ತಣ್ಣೀರಿನ ಸ್ನಾನ ಸರ್ವದ ಶ್ರೇಷ್ಠ. ಐದು, ನಿತ್ಯ ಮಲಗುವಾಗ ಹದವಾದ ಬಿಸಿನೀರು ಸೇವಿಸುವುದು ಉತ್ತಮ. ಆರು, ಅರಿಶಿಣ ಬೆಲ್ಲ ಸೇರಿಸಿದ ಬಿಸಿ ಹಾಲು ನೆಗಡಿ ಕೆಮ್ಮು ನಿವಾರಕ. ಏಳು, ಸ್ವಲ್ಪ ಎಳ್ಳೆಣ್ಣೆಯಿಂದ ಬಾಯಿ ಮುಕ್ಕಳಿಸಿದರೆ ಧ್ವನಿ, ಬಾಯಿ ರುಚಿ ಉತ್ತಮವಾಗುತ್ತದೆ. ಎಂಟು, ಅಭ್ಯಂಜನ ದೇಹಕ್ಕೆ ಪುಷ್ಟಿ, ಕಣ್ಣಿಗೆ ತಂಪು, ಚರ್ಮಕ್ಕೆ ತಂಪು. ಒಂಬತ್ತು, ನೀರನ್ನು ಶುದ್ಧಗೊಳಿಸಲು ಐದಾರು ತುಳಸಿ ಎಲೆಯನ್ನು ಹಾಕಿಡಿ. ಹತ್ತು, ಊಟದ ಮೊದಲು ಸಿಹಿ ಹಣ್ಣುಗಳು, ನಂತರ ಹುಳಿ ಹಣ್ಣುಗಳು ಜೀರ್ಣಕ್ಕೆ ಉತ್ತಮ. ಹನ್ನೊಂದು, ಸದಾ ತಂಗಳು ಆಹಾರ ಚರ್ಮ ರೋಗವನ್ನುಂಟು ಮಾಡುತ್ತದೆ. ಹನ್ನೆರಡು, ಊಟ, ವ್ಯಾಯಾಮ, ಸ್ನಾನ ಹಾಗೂ ದುಡಿಮೆಯ ತಕ್ಷಣ ಮೂತ್ರ ಮಾಡುವುದು ಒಳ್ಳೆಯದು. ಹದಿಮೂರು, ನೆಲ್ಲಿಕಾಯಿ ಸೇವಿಸಿದ ಎರಡು ಗಂಟೆ ಒಳಗೆ ಹಾಲು ಸೇವಿಸಬಾರದು. ಹದಿನಾಲ್ಕು, ಕಬ್ಬು ಪ್ರಕೃತಿ, ಬೆಲ್ಲ ಸಂಸ್ಕೃತಿ, ಸಕ್ಕರೆ ವಿಕೃತಿ. ಹದಿನೈದು, ಬಾಯಿಯ ಹುಣ್ಣಿಗೆ ಕೊಬ್ಬರಿ ಮತ್ತು ಗಸಗಸೆ ಮೇಲಿದರೆ ಹುಣ್ಣು ಮಾಯ. ಹದಿನಾರು, ಮೂಗಿನಲ್ಲಿ ರಕ್ತ ಸೋರಿದರೆ ಹಸಿ ಕೊತ್ತಂಬರಿ ರಸ ನಾಲ್ಕು ಹನಿ ಹಾಕಬೇಕು. ಹದಿನೇಳು, ಕರಿಬೇವು ಬೆರೆಸಿದ ಮಜ್ಜಿಗೆ ವಾಂತಿ ಭೇದಿಗೆ ಹಿತಕರ. ಹದಿನೆಂಟು, ಕಾಲಿನ ಆಣೆಗೆ ಉತ್ತರಾಣಿ ಎಲೆಯನ್ನು ಅರಿಶಿನದಲ್ಲಿ. ಇಪ್ಪತ್ತು, ದಾಳಿಂಬೆ ಅಂಜೂರ ಹಣ್ಣು ರಕ್ತಹೀನತೆಯನ್ನು ನಿವಾರಿಸುತ್ತದೆ. ಇಪ್ಪತ್ತೊಂದು, ರಕ್ತಶುದ್ಧಿಗೆ ಕಿತ್ತಳೆ ಹಣ್ಣು ತುಂಬ ಪ್ರಯೋಜನಕಾರಿ. ಇಪ್ಪತ್ತೆರಡು, ಭೋಜನದ ತಕ್ಷಣ ಶ್ರಮದಾಯಕ ಕೆಲಸ ಹಾಗೂ ನಿದ್ರೆ ಮಾಡಬಾರದು. ಇಪ್ಪತ್ತ್ಮೂರು, ನುಗ್ಗೆಕಾಯಿಯ ನಿಯಮಿತ ಬಳಕೆಯಿಂದ ಕಣ್ಣಿನ ತೊಂದರೆ ದೂರವಾಗುತ್ತದೆ. ಇಪ್ಪತ್ನಾಲ್ಕು, ಕಿಡ್ನಿಯಲ್ಲಿ ಹರಳು ಆಗಿದ್ದರೆ ನಿತ್ಯ ಕಬ್ಬು ಸೇವಿಸಿದರೆ ಲಾಭವಾಗುತ್ತದೆ. ಇಪ್ಪತ್ತೈದು, ಜೀರಿಗೆ ಬೆಲ್ಲ ಸೇವಿಸಿದರೆ ತಲೆ ಸುತ್ತು ನಿವಾರಣೆಯಾಗುತ್ತದೆ. ಇಪ್ಪತ್ತಾರು, ಎಳ್ಳು ಎಣ್ಣೆಯನ್ನು ರಾಜ್ಯ ತೈಲ ಎಂದು ಕರೆಯುತ್ತಾರೆ. ಎಲ್ಲರಿಗೂ ಅಭ್ಯಂಜನಕ್ಕೆ ಒಳ್ಳೆಯದು. ಇಪ್ಪತ್ತೇಳು, ಆಹಾರದ ನಿಯಮ ಪಾಲಿಸಿದರೆ ಆರೋಗ್ಯ ವೃದ್ಧಿಯಾಗುತ್ತದೆ. ಇಪ್ಪತ್ತೆಂಟು, ದಿನಾಲು ಒಣದ್ರಾಕ್ಷಿ ಅಥವಾ ಹಸಿ ಬೆಳ್ಳುಳ್ಳಿ ನಿಯಮಿತ ಸೇವನೆ ರಕ್ತದೊತ್ತಡವನ್ನು ನಿಯಂತ್ರಣ ಮಾಡುತ್ತದೆ. ಇಪ್ಪತ್ತೊಂಬತ್ತು, ಸಕ್ಕರೆ ಕಾಯಿಲೆ ಇರುವವರು ವಾರದಲ್ಲಿ ಎರಡು ಚಮಚ ಜೇನು ನೀರಿನಲ್ಲಿ ಹಾಕಿ ಸೇವಿಸಬಹುದು. ಮೂವತ್ತು, ಹಾಲು ಜೇನು ಸೇರಿಸಿ ಅದಕ್ಕೆ ಒಂದು ಚಿಟಿಕೆ ಏಲಕ್ಕಿ ಪುಡಿ ಹಾಕಿ ಸೇವಿಸಿದರೆ ಸ್ಮರಣ ಶಕ್ತಿ ಹೆಚ್ಚುತ್ತದೆ. ಮೂವತ್ತೊಂದು, ಹಲ್ಲು ಸಡಿಲವಾಗಿದ್ದರೆ ನಿಧಾನವಾಗಿ ಹತ್ತು ನಿಮಿಷ ಎಳ್ಳೆಣ್ಣೆಯನ್ನು ಮುಕ್ಕಳಿಸಬೇಕು.
ಮೂವತ್ತೆರಡು, ಗರ್ಭಿಣಿಯರು ಹಗಲು ವಿಶ್ರಾಂತಿ ಪಡೆಯಬೇಕು, ನಿದ್ರಿಸಬಾರದು. ಮೂವತ್ತ್ಮೂರು, ಯಾವುದೇ ಮಾದಕ ಪದಾರ್ಥಗಳನ್ನು ಮನುಷ್ಯ ಬಿಟ್ಟು ಬೇರೆ ಯಾವ ಪ್ರಾಣಿಯೂ ಸೇವಿಸುವುದಿಲ್ಲ. ಮೂವತ್ತ್ನಾಲ್ಕು, ರೋಗಿಯು ಮಾತನಾಡದಂತೆ ವಿಶ್ರಾಂತಿ ಪಡೆದರೆ ಆರೋಗ್ಯ ಸುಧಾರಿಸುತ್ತದೆ. ಮೂವತ್ತೈದು, ನಿತ್ಯ ಜೀವನದಲ್ಲಿ ಸಾವಯವ, ಸ್ವದೇಶಿ ಹಾಗೂ ಆಯುರ್ವೇದ ಬಳಸಿ ಆರೋಗ್ಯ ಹೊಂದಿರಿ. ಮೂವತ್ತಾರು, ಒಳ್ಳೆಯ ಹಿತವಾದ ಮೃದುವಾದ ಮಾತುಗಳು ರೋಗಿಗಳಿಗೆ ಉತ್ತಮ ಚಿಕಿತ್ಸೆಯಾಗಬಲ್ಲದು. ಮೂವತ್ತೇಳು, ಮೊಸರು ಮಜ್ಜಿಗೆಯನ್ನು ಮಧ್ಯಾಹ್ನ ಸಮಯದಲ್ಲಿ ಸೇವಿಸುವುದು ಉತ್ತಮ. ಮೂವತ್ತೆಂಟು, ಗೋಮೂತ್ರ ದಿನಾಲು ಹಿಡಿದು ಸೇವಿಸಬೇಕು ಹಾಗೂ ಕಾಯಿಸಬಾರದು. ಮೂವತ್ತೊಂಬತ್ತು, ಗರ್ಭಿಣಿಯರು ಬೆಳ್ಳಿ ಪಾತ್ರೆಯಲ್ಲಿ ಆಗಾಗ ಮೊಸರು ಸೇವಿಸಿದರೆ ಸಹಜ ಹೆರಿಗೆ ಆಗುತ್ತದೆ. ನಲವತ್ತು, ಯಾವುದೇ ಜೀವಜಲವನ್ನು ಕೃತಕ ತಪ್ಪು ಮಾಡಿ ಸೇವಿಸಬಾರದು. ನಲವತ್ತೊಂದು, ಕಾಯಿಲೆಗಳಿಗೆ ಸೇವಿಸುವ ಕಷಾಯಗಳಿಗೆ ಹಾಲು ಸೇವಿಸಬಾರದು. ನಲವತ್ತೆರಡು, ಬಿಳಿ ರಕ್ತ ಕಣ ಹೆಚ್ಚಾಗಲು ಲೋಳೆ ರಸ ಸೇವಿಸಿರಿ. ನಲವತ್ತ್ಮೂರು, ನಿತ್ಯ ಗರಿಕೆ ರಸ ಸೇವಿಸುವುದರಿಂದ ಮುಪ್ಪು ಆವರಿಸುವುದಿಲ್ಲ. ನಲವತ್ನಾಲ್ಕು, ಭಯ ವಾತವನ್ನು, ಸಿಟ್ಟು ದ್ವೇಷ ಪಿತ್ತವನ್ನು ಹೆಚ್ಚಿಸುತ್ತದೆ. ನಲವತ್ತೈದು, ರಕ್ತಹೀನತೆ ನಿವಾರಣೆಗೆ ಗೋಧಿ ಹುಲ್ಲಿನ ರಸ ಶ್ರೇಷ್ಠ ಮಧು. ನಲವತ್ತಾರು, ಮುಖದ ಮೊಡವೆಗಳ ನಿವಾರಣೆಗೆ ಹೆಚ್ಚು ನೀರು ಸೇವಿಸಿರಿ. ನಲವತ್ತೇಳು, ಸೂರ್ಯೋದಯದ ಮೊದಲ ನಡಿಗೆ ಜೀರ್ಣಕ್ರಿಯೆ ಹಾಗೂ ರಕ್ತದೊತ್ತಡದಿಂದ ಮುಕ್ತಿ. ನಲವತ್ತೆಂಟು, ಸುವರ್ಣಗಡ್ಡೆಯ ನಿಯಮಿತ ಬಳಕೆ ಮೂಲವ್ಯಾಧಿ ನಿವಾರಣೆ. ನಲವತ್ತೊಂಬತ್ತು, ರಕ್ತಹೀನತೆಯು ನಿಧಾನವಾಗಿ ಹರಡಿಕೊಳ್ಳುವ ಒಂದು ಪಿಡುಗು. ಐವತ್ತು, ಹಸಿದಾಗ ಹಣ್ಣು, ಊಟವಾದ ಮೇಲೆ ಕಬ್ಬು ಸೇವನೆ ಒಳ್ಳೆಯದು. ಐವತ್ತೊಂದು, ಒಂದು ಬೆಟ್ಟದ ನಲ್ಲಿಕಾಯಿ ಒಂದು ಕೆ ಜಿ ಸೇಬು ಹಣ್ಣಿಗೆ ಸಮಾನ. ಐವತ್ತೆರಡು, ಹಸಿವೆಯಾದಾಗ ಹಲಸು, ಊಟವಾದ ಮೇಲೆ ಮಾವು ಸೇವನೆ ಹಿತಕರ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅನಿಸಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.